ಬಾಯಿಂದ ವಚನಗಳನ್ನ ಆಡಿಸಿ, ಮಕ್ಕಳ ಬಾಯಿಂದ ಭಜನೆಗಳನ್ನ ಆಡಿಸಿ, ಮಕ್ಕಳ ಬಾಯಿಂದ ದಾಸರ ಸಾಹಿತ್ಯವನ್ನ ಆಡಿಸಿ, ಹೇಳಿಸಿ, ಮಂತ್ರ ಶ್ಲೋಕಗಳನ್ನ ಹೇಳಿಸಿ, ಮಕ್ಕಳಿಗೆ ಕನಿಷ್ಠ ಪಕ್ಷ ಧಾರ್ಮಿಕ ಧಾರಣೆಗಳನ್ನ ಧರಿಸೋದನ್ನಾದ್ರೂ ಕಲಿಸಿಕೊಡಿ. ಇವತ್ ನಮ್ಮ ದೌರ್ಭಾಗ್ಯ ಯಾವ ರೀತಿ ಇದೆ ಅಂದ್ರೆ, ನಮ್ಮ ಮನೆಯಲ್ಲಿರುವಂತ ನಮ್ಮ ಮಕ್ಕಳಿಗೆ ಧಾರ್ಮಿಕ ಧಾರ್ಮಿಕ ಸಂಕೇತವನ್ನ ಧರಿಸೋದು ಕೂಡ ಮರ್ತೋಗಿದ್ದಾರೆ. ಇದು ಹಿಂದೂ ಪ್ರಭುಗಳ ಉತ್ತರ. ಬಂಜೆ ತಾಯಿಯ ಹೆರದ ಮಗುವಿನ ಹಸಿವೇನೆಂದು ಕೇಳಿದರೆ ಈಯದ ಎಮ್ಮೆಯ ಹಾಲಿನ ಗಿಣ್ಣನ್ನು ಬೇಡುವನು, ತೆಂಗೆ ರೋಂಬೆಗಳಿಲ್ಲದ ಮರವನ್ನೇರು ಕೂತು ಹಣ್ಣು ತಿನ್ನುತ್ತಿದ್ದಾನೆ, ಗುಹೇಶ್ವರ ಗುಹೇಶ್ವರ ಇಳಿ ಇಳಿ ಎಂದರೆ ಅಳುತ್ತಿದ್ದಾನೆ ಅಂತ. ಪಾಲಿಸ್ತಾ ನಮ್ಮ ಮೂಲ ಬೇರಾಗಿರುವಂತ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ನಾವು ಇಲ್ಲೇ ಕೂತಿದ್ದೀವಲ್ಲ, ಇಲ್ಲೇ ನೋಡಿ ಸ್ವಲ್ಪ ಅಕ್ಕಪಕ್ಕ. ಹಿರಿಯ ತಾಯಂದ್ರೆ ಹಣೆಯ ದಪ್ಪದ ಕುಂಕುಮ ಇಟ್ಟಿದ್ದಾರೆ, ವಿಭೂತಿ ಬರೆದಿದ್ದಾರೆ, ಗಂಧ ಚಂದನ ಭಂಡಾರ ಏನೋ ಒಂದು ಅವರ ಅವರ ಹಣೆನ ಕಾಣಿಸೇ ಕಾಣಿಸುತ್ತೆ ನಮ್ಗೆ. ಎಷ್ಟು ದೂರದಿಂದ ನಿಂತು ನೋಡಿದ್ರೆ ಅವರ ಹಣೆಯಲ್ಲಿರುವಂತಹ ಆ ಕುಂಕುಮದ ತೇಜಸ್ಸು ಕಣ್ಣಿಗೆ ತಾಗುವಂತದ್ದಿರುತ್ತೆ. ಅಷ್ಟು ದಪ್ಪ ಕುಂಕುಮ, ವಿಭೂತಿ, ಗಂಧ, ಚಂದನ, ಭಂಡಾರಗಳು. ಅದೇ ಸ್ವಲ್ಪ ಕೆಳಗೆ ಬನ್ನಿ, ನನ್ನ ವಯಸ್ಸಿನ ಹೆಣ್ಣು ಮಕ್ಕಳನ್ನ ಮನೆಯಲ್ಲಿ ನೋಡಿ, ಇಷ್ಟು ಸಣ್ಣ ಒಂದು ಬಟ್ಟು, ಸ್ವಲ್ಪ ದೂರದಿಂದ ನಿಂತು ನೋಡಿದ್ರೆ ಹಣೆಗೆ ಏನಾದ್ರು ಇಟ್ಟಿದ್ದಾರಾ ಇಲ್ಲ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸುದಿಲ್ಲ, ಅಷ್ಟು ಸಣ್ಣ ಬಟ್ಟು. ಏನಕ್ಕೆ? ಕಾಟಾಚಾರಕ್ಕೆ ಮನೆಯಲ್ಲಿ ಇರಬೇಕು ಹಣೆ ಬೊಟ್ಟು ಅಂತ ಹೇಳಿದಾರೆ, ಅದಕ್ಕೆ ಇಡ್ತಾ ಇದೀವಿ, ಇಡ್ಲಿಲ್ಲ ಅಂದ್ರೆ ಬೈತಾರಲ್ಲ ಅನ್ನೋ ಕಾರಣಕ್ಕೆ. ತಪ್ಪು ಹೆಣ್ಣು ಮಕ್ಕಳದಲ್ಲ, ಏನಕ್ಕೆ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಹಣೆ ಕುಂಕುಮ ಇಡಬೇಕು ಅಂತ ಹೇಳ್ಕೊಡ್ದೇ ಇರುವಂತ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ಹೆಣ್ಣು ಮಕ್ಕಳಿಗೆ ಹೇಳ್ಕೊಡೋ ಕಾರಣ ಮಾರ್ಕಂಡ ಋಷಿ ಮುನಿಗಳು ದೇವಿ ಪುರಾಣದಲ್ಲಿ ಬರೆದು ಹೇಳ್ತಾರಲ್ಲ, ಶುಂಭ ನಿಶುಂಭ ಎಂಬ ಇಬ್ಬರು ಜಗನ್ಮಾತೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಆಗ ತಾಯಿ ಜಗನ್ಮಾತೆ ಕ್ರೋಧಿತರಾಗಿ ಶ್ರಾವಣಾವತಾರವನ್ನು ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನ ಮಾಡಿ ಆ ರಾಕ್ಷಸರ ರಕ್ತವನ್ನು ತೆಗೆದು ತನ್ನ ಹಣೆಗಿಟ್ಕೊಂತಾರಂತೆ. ಹಣೆ ಇಟ್ಕೊಂತಾರೆ. ಏಕೆ? ಎಲ್ಲಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನು ನೀಡ್ಲಿಕ್ಕೆ. ಒಂದು ನಿನ್ನನ್ನ ತಾಯಿ ಸ್ಥಾನದಲ್ಲಿ ಜಗನ್ಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸು, ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿನೇ ನಿನಗೂ ಬರೋದು ಅಂತ ಎಚ್ಚರಿಕೆ. ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ, ಮನೆಯಲ್ಲಿರುವಂತ ಒಬ್ಬೊಬ್ಬ ಹಿಂದೂ, ಒಬ್ಬೊಬ್ಬ ಭಾರತೀಯನು ಹಣೆಗೆ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಗಂಧ ಚಂದನ ಬಂಧುಗಳೇ ಹಿಂದೂ ಆಗಿ ಬದುಕಿ ತೋರಿಸಿ, ಬಂಧುಗಳೇ ಹಿಂದೂ ಆಗಿ ಬದುಕಿ ತೋರಿಸಿ. ಹಿಂದೂ ಆಗೋದಂದ್ರೇನು, ಹಿಂದೂ ಆಗಿ ಬದುಕೋದಂದ್ರೇನು? ಸ್ವತಂತ್ರ ವೀರ ವಿನಾಯಕ ದಾಮೋದರ ವೀರ ಸಾವರ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ದಾಮೋದರ ವೀರ ಸಾವರ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಹಿಂದೂ ಆಗಿ ಬದುಕೋದಂದ್ರೇನು, ಹಿಂದೂ ಯಾರು? ಸತ್ಯಾಸತ್ಯತೆಯನ್ನು ಹೇಳ್ಕೊಡ್ತೀನಿ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನೆ ಯೋಗಶಿಷ್ಟ ಗ್ರಂಥ ಇದೆ, ಅದನ್ನ ಮಕ್ಕಳಿಗೆ ಬೋಧಿಸೋಣ. ಅಂದು ಕಣ್ಣೀರಿಟ್ಟಿದ್ದಾರು ನಚಿಕೇತ, ಉಪದೇಶ ಮಾಡಿದ್ದಾರು ಖುದ್ದು ಯಮಧರ್ಮರಾಯ. ಉಪಯೋಗ ಆಗಿದ್ದಾರಿಗೆ? ನಮಗೆ. ನಮ್ಮನ್ನ ಕಠೋಪನಿಷತ್ತಿದೆ, ಅದನ್ನ ಮಕ್ಕಳಿಗೆ ಬೋಧಿಸೋಣ. ಅಂದು ಕಣ್ಣೀರಿಟ್ಟಿದ್ದಾರು ಏಳು ವರ್ಷದ ಪುಟ್ಟ ಹುಡುಗ ಧ್ರುವ, ಉಪದೇಶ ಮಾಡಿ.
ಸಾಕ್ಷಾತ್ ಭಗವಂತ ಉಪಯೋಗ ಆಗಿದ್ಯಾರಿಗೆ? ನಮಗೆ. ಧ್ರುವಸ್ತುತಿಯನ್ನು ಕೊಟ್ವಿ, ಇವತ್ತಿಗೂ ಆಡ್ತೀವಿ, ಅದನ್ನ ಮಕ್ಕಳಿಗೆ ಉಪದೇಶ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು ಪಾಂಡವರು, ಉಪದೇಶ ಮಾಡಿದ್ಯಾರು ಭೀಷ್ಮ ಪಿತಾಮಹರು, ಶರಾಶಯ ಮೇಲೆ ಮಲಗಿ ಉಪಯೋಗ ಆಗಿದ್ಯಾರಿಗೆ? ನಮಗೆ. ವಿಷ್ಣು ಸಹಸ್ರನಾಮ ಆಗ ಹುಟ್ಟಿದ್ದು, ಅದನ್ನು ಇವತ್ತಿಗೂ ದೇಶದಾದ್ಯಂತ ಆಡ್ತೀವಿ, ಅದನ್ನ ಮಕ್ಕಳಿಗೆ ಬೋಧಿಸೋಣ. ಅಂದು ಕಣ್ಣೀರಿಟ್ಟಿದ್ಯಾರು ಸ್ವಯಂಭೂಮರು, ಉಪದೇಶ ಮಾಡಿದ್ಯಾರು ಯಜ್ಞನಾಮಕ ಭಗವಂತ, ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮಲ್ಲಿ ಈಶಾವಾಸ್ಯ ಉಪನಿಷತ್ತಿದೆ, ಯಾಜ್ಞವಲ್ಕ್ಯ ಉಪನಿಷತ್ತಿದೆ, ಅದನ್ನ ಮಕ್ಕಳಿಗೆ ಬೋಧಿಸ. ಅಂದು ಕಣ್ಣೀರಿಟ್ಟಿದ್ಯಾರು ಪರೀಕ್ಷಿತ ಮಹಾರಾಜ, ಉಪದೇಶ ಮಾಡಿದ್ಯಾರು ಶುಕಾಚಾರ್ಯರು, ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನ ಶ್ರೀಮದ್ ಭಾಗವತ ಪುರಾಣ ಇದೆ, ಶ್ರೀವ್ಯಾಸರು ನಮಗೋಸ್ಕರ ಬರೆದು ಕೊಟ್ಟಿದ್ದಾರೆ, ಅದನ್ನ ಮಕ್ಕಳಿಗೆ ಉಪದೇಶ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು ಮಹರ್ಷಿ ವಾಲ್ಮೀಕಿ ಅವರು. ಕೋನಸ್ಮಿನ್ ಸಾಂಪ್ರದಾಯಕ್ಕೆ ಗುಣವಾನ್ ಕಸ್ಯ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯ ದೃಢಪ್ರತಃ ಚಾರಿತ್ರ್ಯ ನಿಜಗೋಯುಕ್ತ ಸರ್ವಭೂತೇಷು ಗೋಯುಕ್ತ ಇತ್ವಾ ಘಾತ ಸಮತ್ವಸ್ಯ ಕಸ್ಯೇಕ ಪ್ರಿಯದರ್ಶನಂ ಆತ್ಮವಾನ್ ಕೋಜಿತ ಕ್ರೋಧೋ ದ್ಯುತಿಮಾನ್ ಕೋಲಸೂಯಕ ಕಸ್ಯ ಬಿಭ್ಯತಿ ದೇವಾಶ ಜಾತ ರೋಷಸ್ಯ ಸಮುಖಿ ಅಂತ ವಾಲ್ಮೀಕಿ ಅವರು ಕಣ್ಣೀರಿಟ್ಟ ಪ್ರಶ್ನೆ ಮಾಡಿದ್ರು ನಾರದರ ಮುಂದೆ. ಷೋಡಶ ಗುಣಗಳನ್ನು ಹೊಂದಿರುವಂತ ವ್ಯಕ್ತಿ ಯಾರಿದ್ದಾರಪ್ಪ ಜಗತ್ತಲ್ಲಿ? ಈ ಆರು ಉಪದೇಶ ಜಗತ್ತಿಗೆ ಮಾಡಿ ನಾನು. ಆಗ ನಾರದರು ಉತ್ತರ ಕೊಡ್ತಾರೆ, ಮಹರ್ಷಿಗಳೇ, ನೀವು ಕೇಳಿದಂತ ಪ್ರಶ್ನೆಗೆ ಉತ್ತರ ಇದೆ. ಒಬ್ಬ ವ್ಯಕ್ತಿ ಹುಟ್ಟಿದ್ದಾನೆ. ದಶರಥರು ವಶಿಷ್ಠರ ಸಲಹೆಯಂತೆ ಋಷ್ಯಶೃಂಗರ ನೇತೃತ್ವದಲ್ಲಿ ಪುತ್ರಕಾಮೇಷ್ಟಿ ಯಜ್ಞವನ್ನು ಮಾಡಿದಂತ ಪ್ರತಿಫಲವಾಗಿ ಭಗವಂತನೇ ದಶರಥ ಸುತನಾಗಿ ಬಂದು ರಾಜನಾಗಿ ನಿಂತು, ಕೌಶಲ್ಯ ಮಗನಾಗಿ ನಿಂತು, ಪಿತೃವಾಕ್ಯ ಪರಿಪಾಲನೆ ಸಂಕಲ್ಪವನ್ನು ತೊಟ್ಟು ಇಡೀ ಅಯೋಧ್ಯೆ ನಗರವನ್ನು ತ್ಯಾಗ ಮಾಡಿ ವನವಾಸಿ ಆಗ್ಲಿಕ್ಕಿದ್ದಾನೆ ಅಂತ ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಉಪದೇಶವನ್ನ ನೀವು ಜಗತ್ತಿಗೆ ಮಾಡಿ ಅಂದಾಗ ಆಗ ವಾಲ್ಮೀಕಿ ಅವರು ನಮಗೋಸ್ಕರ ರಾಮಾಯಣವನ್ನು ಬರೆದು ನಮ್ಮ ಕೈಗಿಟ್ಟು ಹೋಗಿದ್ದಾರೆ. ನೀವು ಧರ್ಮದ ಬೋಧನೆಯನ್ನು ಮಾಡ್ಕೊಳ್ರಪ್ಪ, ಧರ್ಮವನ್ನು ಅಧ್ಯಯನ ಮಾಡಿ, ಇದರಿಂದ ಧರ್ಮವನ್ನ ಕಾಪಾಡಿ. ಈ ಧರ್ಮ ಬೋಧನೆ ಮಕ್ಕಳಿಗೆ ಮಾಡಬೇಕು. ಯಾಕೆ ಮಾಡಬೇಕು? ಯಾಕೆ ರಾಮಾಯಣ ಬೋಧನೆ? ಏನಕ್ಕೆ ರಾಮರ ಆದರ್ಶ ಮಕ್ಕಳಿಗೆ? ಅನೇಕರಿಗೆ ಪ್ರಶ್ನೆ ಪೋಷಕರಿಗೆ, ನನ್ನ ಮಕ್ಕಳಿಗೆ ಧರ್ಮ ಉಪದೇಶ, ನನ್ನ ಮಕ್ಕಳೇನಕ್ಕೆ ಭಜನೆ ಆಡ್ಬೇಕು, ನನ್ನ ಮಕ್ಕಳೇನಕ್ಕೆ ಮಠ ಮಂದಿರಕ್ಕೆ ಬರಬೇಕು? ಯಾರ್ಯಾರು ಪೋಷಕರಲ್ಲಿ ಈ ಪ್ರಶ್ನೆ ಇದೆಯೋ, ಒಂದು ಘಟನೆ ನಮ್ಮದೇ ಬಹಳ ಬೇಕಾಗಿದೆ. ಒಂದೇ ಒಂದು ಘಟನೆ ನಮ್ಮದೇ ಕರ್ನಾಟಕದ ಬೆಳಗಾವಿನ ಆ ಘಟನೆ ನಡೆದಿತ್ತು. ಆ ಘಟನೆ ನಡೆದಂತ ಆ ಕ್ಷೇತ್ರದ ಪಿ ಎಸ್ ಐ ಯಾರಿದ್ರು ಅವರು ಅವರೇ ಖುದ್ದು ನನಗೆ ಹೇಳಿದಂತ ಮಾತು. ಅವ್ರು ಹೇಳಿದ್ರು, ಆ ಬೆಳಗಾವಿಯ ಆಸ್ಪತ್ರೆಯಲ್ಲಿ ಒಬ್ಬ ವೃದ್ಧರು ಅಡ್ಮಿಟ್ ಆಗಿ ತೀರ್ಕೊಂಡಿದ್ರು ಆಸ್ಪತ್ರೆಯಲ್ಲಿ. ಆಸ್ಪತ್ರೆ ಅವರೆಲ್ಲ ಪೊಲೀಸರಿಗೆ ಫೋನ್ ಮಾಡಿದ್ರು, ಆರಕ್ಷಕರಿಗೆ ಫೋನ್ ಮಾಡಿ ಹೇಳಿದ್ರು, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಂತ ವೃದ್ಧರು ತೀರ್ಕೊಂಡಿದ್ದಾರೆ, ಇಷ್ಟು ವರ್ಷ ಅವ್ರನ್ನ ನೋಡ್ಕೊಂತಿದ್ದಂತ, ಇಷ್ಟು ದಿನ ನೋಡ್ಕೊಂತಿದ್ದಂತ ಹುಡುಗ ಪರಾರಿ ಆಗಿದ್ದಾರೆ ಸರ್, ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ ಆ ಹುಡುಗ, ಏನ್ ಮಾಡ್ಬೇಕು ಬಂದು ನೋಡಿ. ಪೊಲೀಸರು ಬಂದ್ರು ಆಸ್ಪತ್ರೆಗೆ. ಆ ವೃದ್ಧರ ಡಾಕ್ಯುಮೆಂಟ್ಸ್ ಆ ಆಸ್ಪತ್ರೆ ಅವರ ಹತ್ರ ಏನೇನಿತ್ತು ಎಲ್ಲವನ್ನೂ ತೆಗೆಸ್ಕೊಂಡ್ರು, ಅವರ ಅಡ್ರೆಸ್ ಹುಡ್ಕೊಂಡು ಹೋದ್ರು, ಅವರ ಮನೆ ಅಕ್ಕಪಕ್ಕದ ಮನೆಯವರ ಹತ್ರ ಕೇಳಿದ್ರು, ಈ ರೀತಿ ನಿಮ್ಮ ಪಕ್ಕದ ಮನೆಯಲ್ಲಿದ್ದಂತ ವೃದ್ಧರು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದವ್ರು ತೀರ್ಕೊಂಡಿದ್ದಾರಮ್ಮ, ಅವರ ನೆಂಟಸ್ಥರು, ಸಂಬಂಧಿಕರು, ಮಕ್ಕಳು ಮೊಮ್ಮಕ್ಕಳು ಯಾರಾದ್ರೂ ಇದ್ದಾರಾ?
ಪಕ್ಕದ ಮನೆಯವರು ಉತ್ತರ ಕೊಟ್ಟರು, ಹೌದು ಸರ್, ಅವ್ರಿಗೆ ಇಬ್ರು ಮಕ್ಕಳಿದ್ದಾರೆ, ಒಬ್ಬ ಮಗ ಅಮೆರಿಕಾದಲ್ಲಿದ್ದಾನೆ, ಒಬ್ಬ ಮಗಳು ಕೆನಡಾದಲ್ಲಿದ್ದಾಳೆ ಅಂತ. ಸರಿ ಅಂತ ಇಬ್ಬರ ಮಕ್ಕಳ ಫೋನ್ ನಂಬರ್ ಅನ್ನ ತೆಗೆಸ್ಕೊಂಡು ಮಕ್ಕಳಿಗೆ ಫೋನ್ ಮಾಡಿ ಪೊಲೀಸರು ಹೇಳಿದ್ರು, ಭಾರತದಲ್ಲಿದ್ದ ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ, ದಯವಿಟ್ಟು ವಾಪಸ್ ಭಾರತಕ್ಕೆ ಬನ್ನಿ, ನಿಮ್ಮ ತಂದೆ ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡು ಹೋಗಿ. ಮಗ ಅಮೆರಿಕ, ಮಗಳು ಕೆನಡಾ. ಇಬ್ಬರೂ ಮಕ್ಕಳು ಫೋನ್ ನಲ್ಲಿ ಪೊಲೀಸರಿಗೆ ವಾಪಸ್ ಉತ್ತರ ಕೊಡ್ತಾರೆ, ವಿದೇಶದಿಂದ ಭಾರತಕ್ಕೆ ಬರೋಷ್ಟು ಪುರ್ಸತ್ ನಮಗಿಲ್ಲ, ನಮ್ಮ ಅಪ್ಪನ ಶವ ತಗೊಂಡೋಗಿ ಎಲ್ಲಾದ್ರೂ ಬಿಸಾಡಿ ಅಂತ. ಯೋಚನೆ ಮಾಡಿ ನನ್ನ ನೆಚ್ಚಿನ ಬಂಧುಗಳೇ, ಯಾವ ಮಕ್ಕಳಿಗೋಸ್ಕರ ಪೋಷಕರು ಸರ್ವಸ್ವವನ್ನು ಮುಡಿಪಾಗಿಟ್ಟು ಅಷ್ಟು ಜೋಪಾನ ಮಾಡಿ ನೂರಾರು ಕನಸುಗಳು, ಸಾವಿರಾರು ಆಶಯಗಳು, ಲಕ್ಷಾಂತರ ಪ್ರೀತಿಯನ್ನು ಹೊತ್ತು ಆ ಮಕ್ಕಳನ್ನು ಬೆಳೆಸಿರ್ತಾರೋ, ಆ ಮಕ್ಕಳಿಗೆ ಕೊನೆ ಕಾಲಘಟ್ಟಕ್ಕೆ ತಂದೆ ತಾಯಿ ಅಂತ್ಯ ಸಂಸ್ಕಾರಕ್ಕೆ ಬರೋಷ್ಟು ಯೋಗ್ಯತೆ ಇಲ್ಲ ಅಂದ್ರೆ ಏನ್ ಲಕ್ಷ ಲಕ್ಷ ಖರ್ಚು ಮಾಡಿ ಆ ಮಕ್ಕಳನ್ನ ಬೆಳೆಸಿ ಯಾವ ಸಾರ್ಥಕತೆಗೆ, ಯಾವ ಸಂಸ್ಕಾರ ಕೊಡ್ತಾ ಇದೀವಿ ಆ ಮಕ್ಕಳಿಗೆ? ತನ್ನನ್ನು ಅಷ್ಟು ವರ್ಷ ಸಾಕಿದಂತ ತಂದೆ ತಾಯಿಂದ್ರು ತಂದೆ ಮಾಡಿಟ್ಟ ಆಸ್ತಿಯಲ್ಲಿ ಒಂದಿಂಚು ಜಾಗ ಬರೋದು ಕಮ್ಮಿ ಆದ್ರೆ ತಂದೆ ವಿರುದ್ಧನೇ ಕೇಸ್ ಹಾಕ್ಲಿಕ್ಕೆ ಹೋಗುವಂತ ಮಕ್ಕಳು ನಮ್ಮ ಜಗತ್ತಲ್ಲಿ ಹುಟ್ಕೊಂಡಿದ್ದಾರೆ. ಪಡೆದಂತ ಆಸ್ತಿಯಲ್ಲಿ ಒಂದಿಂಚು ಜಾಗ ತಮ್ಮನಿಗೆ ಜಾಸ್ತಿ ಹೋದ್ರೆ ತಮ್ಮನನ್ನೇ ಕೊಲ್ಲಿಕ್ಕೆ ಹೋಗುವಂತ ಮಕ್ಕಳು ಅಣ್ಣಂದಿರು ಹುಟ್ಕೊಂಡಿದ್ದಾರೆ. ಅಣ್ಣನ ವಿರುದ್ಧ ಕೇಸ್ ಹಾಕ್ಲಿಕ್ಕೆ ಹೋಗುವಂತ ತಮ್ಮಂದಿರು ಜಗತ್ತಲ್ಲಿ ಹುಟ್ಕೊಂಡಿದ್ದಾರೆ. ಯಾಕೆ ಪರಿಸ್ಥಿತಿಗಳು ಬರ್ತಿದ್ದ ಜಗತ್ತಲ್ಲಿ? ಸಂಸ್ಕಾರದ ಕೊರತೆ ಮನೆಯಲ್ಲಿ. ಮಕ್ಕಳಿಗೆ ನೀವು ಏನಾದ್ರು ಬೇಕಾದ್ರೂ ಕಲಿಸಿ, ಆದ್ರೆ ಮಕ್ಕಳಿಗೆ ಶಾಲೆ ಶಿಕ್ಷಣದ ಜೊತೆ ಜೊತೆಗೆ ಐದನೇ ತರಗತಿಯಿಂದ ರಾಮಾಯಣ, ಎಂಟನೇ ತರಗತಿಯಿಂದ ಮಹಾಭಾರತ, ಹತ್ತನೇ ತರಗತಿಗೆ ಭಗವದ್ಗೀತೆ, ಜೀವನದಾದ್ಯಂತ ಭಜನೆಗಳನ್ನು ಹೇಳಿಸುವಂತ ಕೆಲಸ ಮಕ್ಕಳ ಬಾಯಿಂದ ಮಾಡಿಸಿ, ಆ ಮಕ್ಕಳು ಕೊನೆ ಉಸಿರುವವರೆಗೂ ನಿಮ್ಮನ್ನು ದೇವಸ್ಥಾನದಲ್ಲಿಟ್ಟು ನಿಮ್ಮ ಪಾದ ಪೂಜೆ ಮಾಡಿಸಾಕುವಂತ ನಿಮ್ಮನ್ನು. ಕಾರಣ ನನ್ನ ಭಾರತೀಯ ಸಂಸ್ಕೃತಿ, ನನ್ನ ಮಠಮಂದಿರಗಳು, ನನ್ನ ಭಜನೆಗಳು ದಿನನಿತ್ಯ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತಾರೆ, ಮಾತೃದೇವೋ ಭವ ಪಿತೃದೇವೋ ಭವ, ಅವರಲ್ಲೇ ಭಗವಂತನನ್ನ ಕಾಣಪ್ಪ ನೀನು ಅಂತ. ಆ ಸಂಸ್ಕಾರ ಬೇಕಾಗಿದೆಯಲ್ಲ ಮಕ್ಕಳಿಗೋಸ್ಕರ. ಧರ್ಮ ರಕ್ಷಣೆ ಮಾಡ್ತೀವೋ ಇಲ್ವೋ, ದೇಶಕ್ಕೋಸ್ಕರ ಮಾಡ್ತೀವೋ ಇಲ್ವೋ, ಕನಿಷ್ಠ ಪಕ್ಷ ಸ್ವಾರ್ಥಕ್ಕೋಸ್ಕರನಾದ್ರೂ ಆ ಮಕ್ಕಳಲ್ಲಿ ಆ ಸಂಸ್ಕಾರ ತುಂಬುವಂತ ಕೆಲಸ ಇವತ್ತು ತಾಯಿಂದ್ರೇ ಮಾಡಬೇಕು. ತಾಯಿ ಕೊಡುವಂತ ಸಂಸ್ಕಾರ ಎಲ್ಲವನ್ನೂ ಮೀರಿದ್ದು. ಇದು ನಾನು ಹೇಳ್ತಿರೋದಲ್ಲ, ಮನುಸ್ಮೃತಿ ಆರನೇ ಅಧ್ಯಾಯದಲ್ಲಿ ಮನು ಬರೆದಂತ ಮಾತು. ಉಪಾಧ್ಯಾಯ ದಶಾಚಾರ್ಯ ಆಚಾರ್ಯ ಶತಂ ಪಿತಾ ಸಹಸ್ರ ಪಿತ್ರ ಮಾತಗೌರವ ತೀರ್ಚತೆ. ಹತ್ತು ಜನ ಆಚಾರ್ಯರಿಗೆ ಒಬ್ಬ ಉಪಾಧ್ಯಾಯ ಸಮ ಅಂತ, ನೂರು ಜನ ಉಪಾಧ್ಯಾಯರಿಗೆ ಒಬ್ಬ ತಂದೆ ಸಮ, ಆದ್ರೆ ಅಂತ ಸಾವಿರ ಜನ ತಂದೆಂದ್ರಿಗೆ ಒಬ್ಬ ತಾಯಿ ಸಮ ಅಂತ ಮನುಸ್ಮೃತಿಯಲ್ಲಿ ಮನು ಬರೆದು ಹೇಳಿದಂತ ಮಾತು. ಒಬ್ಬ ತಾಯಿ ಮಗುವಿಗೆ ಕೊಡುವಂತ ಸಂಸ್ಕಾರ ಎಲ್ಲವನ್ನೂ ಮೀರಿದ್ದು. ಅದಕ್ಕೆ ಇವತ್ತಿಗೂ ಕೂಡ ನಾವು ಮಕ್ಕಳನ್ನ ನೆನಪಿಸ್ಕೊತೀವಿ, ಐತಿಹಾಸಿಕ ವ್ಯಕ್ತಿಗಳನ್ನ ನೆನಪಿಸ್ಕೊತೀವಿ. ಯಾರ ಹೆಸರಿನಿಂದ? ನಮ್ಮ ಎಲ್ಲಾ ಐತಿಹಾಸಿಕ ವ್ಯಕ್ತಿಗಳೆಲ್ಲ ಇವತ್ತಿಗೂ ನಾವು ತಾಯಿ ಹೆಸರಿಂದಲೇ ನೆನಪಿಸ್ಕೊಳ್ಳೋದು. ಅರ್ಜುನನ ನೆನಪಿಸ್ಕೊತೀವಿ, ಏನಂತ? ಕುಂತಿ ಪುತ್ರ ಅರ್ಜುನ ಕೌಂತೇಯ.
ಭೀಷ್ಮರನ್ನ ನೆನಪಿಸ್ಕೊಂತೀವಿ ಏನಂತ? ಗಂಗಾಪುತ್ರ ಭೀಷ್ಮ. ಕೃಷ್ಣನ ನೆನಪಿಸ್ಕೊಂತೀವಿ ಏನಂತ? ವಾಸುದೇವ ನಾಮ ಕೃಷ್ಣ ನೆನಪಾಗ್ತಾರೋ ಇಲ್ವೋ, ಆದ್ರೆ ದಿನಾಮಲ್ಲಿ ಹೇಳ್ಕೊಟ್ಟಿದ್ದಾರೆ ದೇವಕಿ ನಂದನ ಶ್ರೀಕೃಷ್ಣ ಪರಮಾತ್ಮ, ಯಶೋಧಾನಂದನ ಶ್ರೀಕೃಷ್ಣ ಪರಮಾತ್ಮ. ರಾಮನ ನೆನಪಿಸ್ಕೊಂತೀವಿ, ರಾಮರು ದಶರಥನ ಮಗ ರಾಮ ನೆನಪಾಗ್ತಾರೋ ಇಲ್ವೋ, ಆದ್ರೆ ದಿನಾ ಬೆಳಗ್ಗೆ ಸುಪ್ರಭಾತ ಆತೀವಿ, ಕೌಶಲ್ಯ ಸುಪ್ರಜ ರಾಮ, ಕೌಶಲ್ಯ ಮಗ ರಾಮ ಬೆಳಗಾತಿ ಎದ್ದೇಳಪ್ಪ. ಎಲ್ಲ ದೇವಾನು ದೇವತೆಗಳನ್ನ ತಾಯಿ ಹೆಸರಿಂದಲೇ ನೆನಪಿಸ್ಕೊಳ್ಳೋದು ನಾವು. ಭಗವಂತನನ್ನು ಕೂಡ ತನ್ನ ಪತ್ನಿಯ ಹೆಸರಿಂದಲೇ ನೆನಪಿಸ್ಕೊಳ್ಳೋದು, ಇಂದ್ರನನ್ನು ಕೂಡ ಸಚಿಯಪತಿ ಇಂದ್ರ ಅಂತಲೇ ನೆನಪಿಸ್ಕೊಳ್ಳೋದು ಇವತ್ತಿಗೂ ನಮ್ಮ ಪರಂಪರೆ. ಯಾಕಿಷ್ಟು ಘನ ಘನತ್ವದ ಆ ತಾಯಿಗೆ? ಕಾರಣ ಒಬ್ಬೊಬ್ಬರ ಜೀವನದಲ್ಲೂ ತಾಯಿ ವಹಿಸುವಂತ ಪಾತ್ರ ಅಷ್ಟು ಹೀನಾಗಿರುತ್ತೆ ಅನ್ನೋ ಕಾರಣದಿಂದ. ತಾಯಿ ಮಕ್ಕಳು ಯಾವ ಸಂಸ್ಕಾರ ಕೊಡ್ತಾರೋ ಮಕ್ಕಳು ಆ ರೀತಿ ತಯಾರಾಗ್ತಾರೆ. ಅದಕ್ಕೆ ಇವತ್ತಿಗೂ ಕೃಷ್ಣನನ್ನು ಕೂಡ ಕುಮಾರವ್ಯಾಸ ಕುಮಾರವ್ಯಾಸರು ಕುಮಾರವ್ಯಾಸ ಭಾರತದ ಗದುಗಿನ ಭಾರತದ ಆದಿಪರ್ವದ ಪೀಠಿಕಾ ಸಂಧಿ ಇಪ್ಪತ್ತೈದನೇ ಶ್ಲೋಕದಲ್ಲಿ ಕೃಷ್ಣನ ಆಶೀರ್ವಾದವನ್ನ ಬೇಡ್ತಾರೆ. ಏನಂತ ಬೇಡದು ಕೃಷ್ಣನ ಆಶೀರ್ವಾದವನ್ನ? ಕುಮಾರವ್ಯಾಸರು ಬರೀತಾರಲ್ಲ, ವೇದ ಪುರುಷನ ಸುತನ ಸುತನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನ ತುಳನ ಭುಜಬಲದಿಗೆರೆಗಣ್ಣನವ್ಯನಾಗಿನ ಜಠರದಲ್ಲಿ ಜನಿಸ ಅನಾದಿ ಮೂರ್ತಿ ಸಲೋಕದಿಗಿನ ವೀರನಾರಾಯಣ. ವೇದ ಪುರುಷ ಅಂದ್ರೆ ಚತುರ್ಮುಖ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಪೂರ್ಣಿಮಾ, ಪೂರ್ಣಿಮನ ಸಹೋದರ ಕಶ್ಯಪ, ಕಶ್ಯಪನ ಹಿರಿಯ ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ತಳೋದರ ಅಂದ್ರೆ ಅರ್ಜುನನ ಪತ್ನಿ, ಅರ್ಜುನನ ಪತ್ನಿಯ ಸೋದರ ಮಾವ ಕಂಸ, ಕಂಸನ ಮಾವ ಜರಾಸಂಧ. ಅಂತ ಜರಾಸಂಧನನ್ನ ಭುಜಬಲದಿ ಗೆಲ್ಲದವ, ತನ್ನ ತೋಳಬಲದ ತಾಕತ್ತಿಂದ ಸೋಲಿಸ್ತವ ಭೀಮ, ಭೀಮನ ಅಗ್ರಜ ಅಂದ್ರೆ ಅಣ್ಣ ಯುಧಿಷ್ಠಿರ, ಯುಧಿಷ್ಠಿರ ತಾಯಿ ಕುಂತಿ, ಕುಂತಿಯ ನಾದಿನಿ ದೇವಕಿ. ಅಂಥ ದೇವಕಿ ಜಠರದಲ್ಲಿ ಅರ್ಥಾತ್ ರತ್ನಗರ್ಭದಲ್ಲಿ ಜನಿಸಿದ ಶ್ರೀಕೃಷ್ಣ ಪರಮಾತ್ಮ ನಮ್ಮೆಲ್ಲರನ್ನೂ ಸಲಹೆ ಅಂತ ಎಷ್ಟು ಸುಂದರ ದೃಷ್ಟಾಂತವನ್ನು ಕುಮಾರವ್ಯಾಸರು ಗದುಗಿನ ಭಾರತದಲ್ಲಿ ನೀಡಿದ್ದಾರೆ. ನೀ ವೇದ ಪುರುಷ ಚತುರ್ಮುಖ ಬ್ರಹ್ಮ ಶುರು ಮಾಡಿದ್ರು ಕೊನೆ ಮಗುವಿನ ಪರಿಚಯ ಮಾಡ್ಕೊಡ್ಬೇಕಾದ್ರೆ ತಾಯಿ ಹೆಸರಿನಲ್ಲೇ ಪರಿಚಯಿಸ್ಕೊಡ್ಬೇಕು. ಕಾರಣ ಮಗು ಆ ರೀತಿ ಬೆಳೆದು ನಿಂತಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಹಿಂದೆ ನಿಂತಿರುವಂತ ತಾಯಿ ಮಾತ್ರವೇ. ಆದ್ರಿಂದ ತಾಯಿ ಹೆಸರಿನಲ್ಲೇ ಪ್ರತಿಯೊಬ್ಬರನ್ನ ನೆನಪಿಸ್ಕೊಳ್ಳೋದು ನಾವು. ಆದ್ರಿಂದ ಒಮ್ಮೆ ತಾಯಿ ಜಾಗೃತರಾದ್ರೆ ಸಾಕು, ಧರ್ಮ ಜಾಗೃತಿ ಆಗುತ್ತೆ, ದೇಶ ಜಾಗೃತಿ ಆಗುತ್ತೆ, ರಾಷ್ಟ್ರ ನಾಡು ಜಾಗೃತಿ ಆಗುತ್ತೆ. ಆದ್ರಿಂದ ನನ್ನ ನೆಚ್ಚಿನ ಬಂಧುಗಳೇ, ಧರ್ಮ ಉಳಿಬೇಕು. ನಮ್ಮ ಕೆಲಸ ಯಾವುದು? ತಾಯಿ ಮುಂದೆ ಬೇಡ್ಕೊಳ್ಳೋದು. ಒಂದು ಗರ್ಭಗಳಲ್ಲಿ ಆ ತಾಯಿ ಮುಂದೆ ನಮ್ಮ ಗ್ರಾಮವನ್ನು ರಕ್ಷಿಸಮ್ಮ, ನಮ್ಮ ಪರಂಪರೆ ರಕ್ಷಣೆ, ನಮ್ಮ ಸಂಸ್ಕೃತಿ ರಕ್ಷಣೆ ಮಾಡು. ಇನ್ನೊಂದು ನಮ್ಮ ಮನೆಯಲ್ಲಿರುವಂತ ತಾಯಿ, ತಾಯಿ ನನ್ನ ಗೃಹವನ್ನು ರಕ್ಷಿಸು. ಗೃಹಿಣಿ, ಗೃಹಿಣಿ ಇದ್ದಾಗ ಮಾತ್ರ ಗೃಹ ಗೃಹ ಅಂತ ಕರೆಸ್ಕೊಳ್ಳೋದು. ಅರ್ಥಾತ್ ತಾಯಿ ಇದ್ದಾಗ ಮಾತ್ರ ಒಂದು ಕಟ್ಟಡ ಮನೆ ಆಗೋದು. ತಾಯಿ ಇಲ್ಲ ಅಂದ್ರೆ ಆ ಮನೆ ಆಗೋದಿಲ್ಲ, ಅದು ಕಟ್ಟಡವಾಗಿಯೇ ಉಳಿಯುತ್ತೆ ಅಂತ ಮನುಸ್ಮೃತಿಯ ಮಾತು.
ಆದ್ರಿಂದ ಆ ತಾಯಿಯನ್ನ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ಧರ್ಮ ರಕ್ಷಣೆ ನಾ ಮಾಡೋಣ. ಆ ತಾಯಿ ಮುಂದೆ ಏನಕ್ಕೆ ಬೇಡಿಕೆ ಇಡಬೇಕಂದ್ರೆ ಆ ನಮ್ಮ ರಕ್ಷಿಸೋರು ಯಾರು ಇಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಇಷ್ಟು ವರ್ಷ ಸಾವಿರದ ಮುನ್ನೂರ ಎಪ್ಪತ್ತೈದು ವರ್ಷಗಳ ದಾಳಿ, ಮೊಘಲರು ಬಂದ್ರು, ತುರ್ಕರು ಬಂದ್ರು, ಅರಬ್ ನಮ್ಮ ಧರ್ಮದ ರಕ್ಷಣೆಗೆ ಸದಾ ಕಾಲ ನಿಂತಿದ್ದಾಳೆ. ಆ ಭಗವಂತ ಒಬ್ಬ ಸದಾ ಕಾಲ ನಿಂತಿದ್ದಾನೆ. ಈ ಮಾತನ್ನ ದಾಸ ಸಾಹಿತ್ಯದಲ್ಲಿ ಕನಕದಾಸರು ಒಂದು ಮಾತನ್ನು ಹೇಳಿದ್ದಾರೆ ನನ್ನ ನೆಚ್ಚಿನ ಬಂಧುಗಳೇ. ಕನಕದಾಸರು ಬರೀತಾರೆ ದಾಸ ಸಾಹಿತ್ಯದಲ್ಲಿ, ಬೆಟ್ಟದ ತುಳು ಯಾರು, ಗಿಡ ಮರದಲ್ಲಿ ಕೂತು ಕೂಗುವ ಮೃಗ ಪಕ್ಷಿಗಳಿಗೆ ಅಲ್ಲಿಗೆ ಆಹಾರ ಇತ್ತವರು ಯಾರು, ಪಡೆದ ಜನರಿಗೆ ತೆರ ತಾಯಿ ತಾ ಹೊಳೆಗೀಡಾಗಲು ಬಿಡದ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ಕಲ್ಲಿನಲ್ಲಿ ಕೂತು ಕೂಗುವ ಕಲ್ಲಿನ ಕಪ್ಪೆಗೆ ಅಲ್ಲಲ್ಲಿಗೆ ಆಹಾರ ತಂದವರು ಯಾರು, ತೆರೆದ ಸ್ವಾಮಿ ತಾ ಹೊಳೆಗೀಡಾಗಲು ಬಿಡದ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ತಾಳು ಮನವೇ ಕಾಗಿನೆಲೆ ಆದಿಕೇಶವ ಎಲ್ಲರನ್ನೂ ಸಲುವಂತ ಕನಕದಾಸರು ಒಂದು ಮಾತನ್ನು ಹೇಳಿ ಹೋಗಿದ್ದಾರಲ್ಲ. ಕನಕನೊಡೆಯ ಆದಿಕೇಶವರಾಯ ನಿನ್ನ ಬಿಟ್ಟು ನರನು ಸ್ವತಂತ್ರರೇ. ಅದಕ್ಕೆ ಅವರು ಮುಂದುವರಿಸಿ ಹೇಳಿದ್ದು, ತೆರೆದು ಜೀವಿಸಬಹುದೇ ಅರಿವಿನ ಶರಣವ ತೊರೆದು ಜೀವಿಸಬಹುದೇ. ಆ ಭಗವಂತನೇ ಧರ್ಮ ರಕ್ಷಣೆಯನ್ನ ಮಾಡ್ತಾನೆ. ಇದು ಕೇವಲ ದಾಸರು ಹೇಳಿದ್ದಲ್ಲ, ಭಗವಂತನೇ ಖುದ್ದು ಹೇಳಿದಂತ ಮಾತು. ಭಗವದ್ಗೀತೆ ಕೊನೆ ಹದಿನೆಂಟನೇ ಅಧ್ಯಾಯದ ಕೊನೆ ಎಪ್ಪತ್ತೆಂಟನೇ ಶ್ಲೋಕ ಕೃಷ್ಣ ಕೊಟ್ಟಂತ ಯತ್ರ ಪಾರ್ಥ ಧನುರ್ಧರ ತತ್ರ ಭೂತಿ ಧ್ರುವಾನಿತಿ ಮತಿರ್ಮಮ. ಎಲ್ಲಿ ನಾನು ಯೋಗೇಶ್ವರ ಕೃಷ್ಣ ಇರ್ತೀನೋ, ಎಲ್ಲಿ ನನ್ನನ್ನು ಪಾಲಿಸುವಂತ ಧಾರ್ಮಿಕ ಹಾದಿ ನಡೆಯುವಂತ ಭಕ್ತರು ಇರ್ತೀರೋ, ನಿಮ್ಮನ್ನ ಪ್ರತಿಯೊಂದು ಕಾರ್ಯದಲ್ಲಿ ಜಯ ತಂದುಕೊಡುವಂತ ಕೆಲಸ, ನಿಮ್ಮನ್ನ ಕಾಯುವಂತ ಕೆಲಸ ಮಾಡ್ಲಿಕ್ಕೆ ನಾನು ನಿಂತಿದ್ದೀನಿ ಅಂತ ಗೀತಾಚಾರ್ಯ ಕೃಷ್ಣ ಭಗವದ್ಗೀತೆ ಕೊನೆಯ ಮಂತ್ರದಲ್ಲಿ ಹೇಳಿದಂತ ಮಾತು. ಮಾತನ್ನು ಹೇಳಿದ್ದಾರೆ ಸಾಮಾನ್ಯರಲ್ಲ. ನಾನಿದ್ದೀನಿ ಧರ್ಮ ರಕ್ಷಣೆಗೆ, ನಾನಿದ್ದೀನಿ ನಿಮ್ಮ ರಕ್ಷಣೆಗೆ ಹೇಳಿದ್ದಾರೆ ಭಗವಂತ. ಭಗವಂತ ಹೇಳಿದ ಮಾತು ಬೇರೆ ಬೇರೆ ಮತ ಗ್ರಂಥಗಳನ್ನು ಓದ್ತಿರ್ಬೇಕಾದ್ರೆ ನಮ್ಗೆ ಅರ್ಥ ಆಗೋದು ಆ ಮಾತಿನ ಸತ್ವ. ಒಂದು ಮತದ ಗ್ರಂಥವನ್ನು ಓದ್ತಿರ್ಬೇಕಾದ್ರೆ ಆ ಮತದ ಗ್ರಂಥದ ತಿಳ್ಕೊಂತೀವಿ ನಾವು. ನಾನು ಭಗವಂತನ ಮಗ ಬಂದಿದ್ದೀನಿ, the son of god, ಭಗವಂತನ ಮಗ, ಭಗವಂತನ ಸಂತಾನ ಬಂದಿದ್ದೀನಿ ಜಗತ್ತಿನ ಜನರನ್ನು ಉದ್ಧರಿಸಲಿಕ್ಕೋಸ್ಕರ ಒಂದು ಮತದ ಗ್ರಂಥದ ತಿಳಿಸಲಾಗಿದೆ. ಇನ್ನೊಂದು ಮತದ ಗ್ರಂಥವನ್ನು ಓದ್ತಿರ್ಬೇಕಾದ್ರೆ ಅದರಲ್ಲಿ ನಾವು ತಿಳ್ಕೊಂತೀವಿ, ಅದರಲ್ಲಿ ತಿಳಿಸಲಾಗಿದೆ ನಾನು ಭಗವಂತನ ಸಂದೇಶ ತಂದಿದ್ದೀನಿ ಜಗತ್ತಿನ ಜನರನ್ನು ಉದ್ಧರಿಸಲಿಕ್ಕೋಸ್ಕರ. ಆದ್ರೆ ನನ್ನ ಧರ್ಮದಲ್ಲಿ ಯಾವತ್ತಿಗೂ ಭಗವಂತನ ಮಗ ಬಂದಿದ್ದೀನಿ ನಾನು ಹೇಳಿಲ್ಲ, ಭಗವಂತನ ಸಂತಾನ ಬಂದಿದ್ದೀನಿ ಹೇಳಿಲ್ಲ, ಭಗವಂತನ ಸಂದೇಶ ತಂದಿದ್ದೀನಿ ಹೇಳಿಲ್ಲ. ಬದಲಿಗೆ ಭಗವದ್ಗೀತೆ ಹನ್ನೊಂದನೇ ಅಧ್ಯಾಯದ ವಿಶ್ವರೂಪ ಸಂದರ್ಶನ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಗೀತಾಚಾರ್ಯ ಕೃಷ್ಣನಾಗಿ ನಿಂತು ವಿರಾಟ ಸ್ವರೂಪವನ್ನು ತಾಳಿ ವಿಶ್ವರೂಪ ದರ್ಶನವನ್ನು ಕೊಡ್ತಾ ಅರ್ಜುನನ ಮೂಲಕ ಜಗತ್ತಿಗೆ ಕೊರಕೊಟ್ಟಂತ ಶ್ರೀಕೃಷ್ಣ ಪರಮಾತ್ಮ ಅಹಮಾತ್ಮ ಗುಡಾಕೇಶ ಸರ್ವಭೂತ ಶಸ್ತಿತ ಆ ಮನುಷ್ಯವತ್ಯಂಚ ಭೂತಾನ ಮಂತೆಯಚ ಅರ್ಜುನ ಆದಿಯೂ ನಾನೇ, ಅಂತ್ಯವೂ ನಾನೇ, ಭೂತಕಾಲವೂ ನಾನೇ, ಭವಿಷ್ಯತ್ ಕಾಲವೂ ನಾನೇ, ಪ್ರಸ್ತುತ ಕಾಲವೂ ನಾನೇ, ಜಗತ್ತಿನ ಪ್ರಕೃತಿಯ ಅಣು ರೇಣು ತೃಣ ಕಾಷ್ಟೆ ಕಣ ಕಣದಲ್ಲಿ ವಾಸಿಸುವಂತ ಆತ್ಮಗಳನ್ನು ನಿಗ್ರಹಿಸುವಂತ ಪರಮಾತ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮಾತ್ರ, ನನ್ನ ಭಾರತ ಭೂಮಿನಲ್ಲಿ ಮಾತ್ರ ನಮ್ಮ ಧರ್ಮ ಸಂಸ್ಕೃತಿ ಇರುವಂತದ್ದು.
ಆದ್ರಿಂದ ಇಂಥ ಸರ್ವಶ್ರೇಷ್ಠ ಧರ್ಮದಲ್ಲಿ ಸರ್ವಶ್ರೇಷ್ಠ ನಾಡಿನಲ್ಲಿ ಹುಟ್ಟಿರುವಂತ ನಾವುಗಳು ನಮ್ಮ ದೇಶ, ನಮ್ಮ ನಾಡು, ನಮ್ಮ ಸಂಸ್ಕೃತಿಯ ರಕ್ಷಣೆಯನ್ನ ಮಾಡೋಣ. ರಕ್ಷಣೆ ಎಷ್ಟರ ಮಟ್ಟಿಗೆ ಮುಂದುವರಿಬೇಕು. ಒಮ್ಮೆ ನಾವು ಧರ್ಮ ರಕ್ಷಣೆ ನಿಂತ್ರೆ ನಮಗೆ ಜಯ ತಂದುಕೊಡುವಂತ ಕೆಲಸ ಭಗವಂತನೇ ಮಾಡ್ತಾನೆ. ಹೇಳಿದ್ದಾರಲ್ಲ, ಭಗವಂತ ಮಾಡಬೇಕು ಧರ್ಮ ರಕ್ಷಣೆ ಅಂದ್ರೆ ಭಗವಂತನಿಗೆ ನಾವೊಂದು ಕರೆಯನ್ನು ಕೊಡಬೇಕು. ಭಗವಂತನಿಗೆ ಭಜನೆ ಮೂಲಕ ಕರೆಗಳನ್ನು ಕೊಡಿ, ನಿಮ್ಮ ಕಾರ್ಯದ ಮೂಲಕ ಭಗವಂತನಿಗೆ ಕರೆಯನ್ನು ಕೊಡಿ. ಆ ಭಗವಂತನ ಧರೆಗಿಳಿಸಿ ಆ ಭಗವಂತನ ಬಂದು ನನ್ನ ರಕ್ಷಣೆಯನ್ನು ಮಾಡ್ತಾನೆ, ನನ್ನ ಧರ್ಮ ರಕ್ಷಣೆಯನ್ನು ಮಾಡ್ತಾನೆ. ಭಗವಂತನ ಕರೆಸಬೇಕಂದ್ರೆ ಭಗವಂತನ ಜಾಗೃತಿ ನಮ್ಮಲ್ಲಿ ಬರಬೇಕು. ಭಗವಂತನ ಜಾಗೃತಿ ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಮೂಡಿರ್ಬೇಕು ಅಂದ್ರೆ, ದುರಾದೃಷ್ಟವಶಾತ್ ಇವತ್ತು ನನ್ನ ನೆಚ್ಚಿನ ಒಂದು ವೇಳೆ ನಮ್ಮದೇ ದೇಶದಲ್ಲಿ ಯಾವ ಭಗವಂತನ ನಾವು ಆರಾಧಿಸ್ತೀವೋ ಆ ಭಗವಂತನ ಅಸ್ತಿತ್ವ ಪ್ರಶ್ನೆ ಚಿಹ್ನೆ ಹಾಕುವಂತ ಜನರು ಹುಟ್ಕೊಂಡಿದ್ದಾರೆ. ನಮ್ಮ ದೌರ್ಭಾಗ್ಯ. ದೇವಸ್ಥಾನಗಳಿಗೆ ಬಂದ್ರೆ ಏನಕ್ಕೆ ತಾಯಿ ಆರಾಧನೆ, ಗ್ರಾಮ ದೇವತೆಯ ಪ್ರತಿಷ್ಠಾಪನೆ, ಮೂಢನಂಬಿಕೆ ಅಲ್ವಾ? ಆ ತಾಯಿ ಇಲ್ಲ ಅಂದ್ರೆ ನಮ್ಮ ದೇಶ ರಕ್ಷಣೆ ಆಗೋದಿಲ್ಲ, ನಮ್ಮ ರಾಮ ರಕ್ಷಣೆ ಆಗೋದಿಲ್ಲ. ಬುದ್ಧಿಯೇ ಜೀವನ ಅಂತ ಅಂದ್ಕೊಂಡಿರುವಂತ ಬುದ್ಧಿಜೀವಿಗಳು ಮಾಡುವಂತ ಪ್ರಶ್ನೆ. ವೇದೋಪನಿಷತ್ತುಗಳು ಕಾಲ್ಪನಿಕ, ರಾಮ ಕಾಲ್ಪನಿಕ, ಕೃಷ್ಣ ಕಾಲ್ಪನಿಕ. ನಿಮ್ ರಾಮ ಹುಟ್ಟಿದ್ರು ಅದಕ್ಕೆ ಏನ್ ಸಾಕ್ಷಿ? ಕೃಷ್ಣ ಹುಟ್ಟಿದ್ರು ಏನ್ ಸಾಕ್ಷಿ? ದ್ಯಾಮದೇವಿ ಜೀವಂತ ಇದ್ದಾರೆ ನಿಮ್ಮ ಹತ್ರ ಏನ್ ಸಾಕ್ಷಿ ಅಂತ ನಮ್ಮ ದೇವರ ಅಸ್ತಿತ್ವ ಪ್ರಶ್ನೆ ಹಾಕುವಂತ ಅಯೋಧ್ಯೆಯಲ್ಲಿ ಅಯೋಧ್ಯೆಯಲ್ಲೇ ಹುಟ್ಟಿದ್ರು, ರಾಮರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ಸಾಕ್ಷಿ? ನಮ್ಮ ಆರಾಧ್ಯ ದೇವ ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರರ ಜನ್ಮಸ್ಥಾನಕ್ಕೆ ಹಾಕಿದಂತ ಪ್ರಶ್ನೆ ಚಿಹ್ನೆ. ನಮ್ಮ ರಾಮನ ಮನೆ ಮನದಲ್ಲಿ ಬೆಳಗಿಸುವಂತ ಅವಶ್ಯಕತೆ ಇದೆ. ಎಷ್ಟು ಬೆಳಗಿಸಬೇಕು ಆ ದೀಪ? ಯಾವ ಪ್ರಖರತೆಯಲ್ಲಿ ಆ ದೀಪ ನಮ್ಮ ಮನಸ್ಸುಗಳಲ್ಲಿ ಒಳಗಬೇಕು, ಪ್ರಜ್ವಲಿಸಬೇಕಂದ್ರೆ ಮುಂದೊಂದು ದಿನ ರಾಮ ಅಸ್ತಿತ್ವಕ್ಕೆ ಹಾಕುವಂತ ಈ ಪ್ರಶ್ನೆಗಳು ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಮನೆ ಮುಂದೆ ನಿಂತು ನಮ್ಮ ಮಕ್ಕಳ ಮುಂದೆ ಯಾರಾದ್ರೂ ರಾಮ ಅಸ್ತಿತ್ವ ಪ್ರಶ್ನೆ ಚಿಹ್ನೆ ಹಾಕಿದ್ರೆ ನಮ್ಮ ಮಕ್ಕಳಲ್ಲಿ ಎಷ್ಟು ಧಾರ್ಮಿಕ ಜಾಗೃತಿ ಮೂಡಿದೆ. ನಮ್ಮ ಮನೆಯ ಒಂದೊಂದು ಮಗು ಎದೆ ತಕ್ಕೊಂಡು ಎದೆ ಉಪ್ಪಿಸ್ಕೊಂಡು ಹೇಳ್ಕೊಳ್ಬೇಕು, ರಾಮ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶ ವೃಕ್ಷ ಅಸ್ತಿತ್ವಕ್ಕೆ ಸಾಕ್ಷಿಯನ್ನ ನಾನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕು, ತಾಯಿಯ ಕೃಪೆಯಿಂದ, ಭಗವಂತನ ಆಶೀರ್ವಾದದಿಂದ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃಗು, ಭೃಗುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಮರ್ದ, ಪ್ರಮರ್ದನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶುಭ್ರವೇದ, ಸಿದ್ಧರಾಜನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಹುಷ, ನಹುಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶರಾಘವ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವ ಮಟ್ಟಕ್ಕೆ ಹೇಳುವ ಮಟ್ಟಕ್ಕೆ ರಾಮನ ಭಕ್ತಿ, ಧರ್ಮ, ಪರಂಪರೆ, ಸಂಸ್ಕೃತಿಯ ಜಾಗೃತಿ ನಮ್ಮ ಮನೆಯ ಒಂದೊಂದು ಮಗುವಿನಲ್ಲೂ ಬಂದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ಇದೇ ಧರ್ಮ ಜಾಗೃತಿ, ಇದೇ ಧರ್ಮ ರಕ್ಷಣೆ. ಇಷ್ಟು ಜಾಗೃತಿ ಇಡೀ ಗ್ರಾಮದಾದ್ಯಂತ ತಾಯಿ ತರ್ತಾಳೆ. ಆದ್ರಿಂದ ತಾಯಿಗೊಂದು ಕರೆಯನ್ನು ಕೊಟ್ರೆ ಸಾಕು, ತಾಯಿ ನನ್ನ ಧರ್ಮವನ್ನು ರಕ್ಷಣೆ ಮಾಡ್ಕೋ, ನನ್ನ ಧರ್ಮ ರಕ್ಷಣೆ ಆದ್ರೆ ನನ್ನ ರಕ್ಷಣೆ ಆಗುತ್ತೆ. ಧರ್ಮೋ ರಕ್ಷತಿ ರಕ್ಷಿತಾನ. ಆದ್ರಿಂದ ಧರ್ಮ ನಾವು ರಕ್ಷಣೆ ಮಾಡ್ಕೊಳ್ಳೋಣ, ಆ ಧರ್ಮ ನನ್ನನ್ನು ರಕ್ಷಣೆ ಮಾಡುತ್ತೆ. ನನ್ನ ಮುಂದೆ ಬರುವಂತ ಇನ್ನು ನೂರಾರು ಪೀಳಿಗೆಗಳನ್ನು ರಕ್ಷಣೆ ಮಾಡುವಂತ ಸಾಮರ್ಥ್ಯ ಆ ಧರ್ಮಕ್ಕಿದೆ. ಆ ಧರ್ಮ ರಕ್ಷಣೆ ಮಾಡುವಂತ ಧರ್ಮಕರ್ತರು ತಾಯಿ ನಿಂತಿದ್ದಾಳೆ. ಆದ್ರಿಂದ ತಾಯಿ ಹತ್ರ ಇದೇ ಪ್ರಾರ್ಥನೆಯನ್ನು ಬೇಡ್ಕೊಳ್ಳೋಣ. ಆ ತಾಯಿ ಪ್ರತಿಷ್ಠಾಪನೆ ಆಗುವ ಮೂಲಕ ಇಡೀ ಊರಿನಲ್ಲಿ ಧರ್ಮವೇ ಪ್ರತಿಷ್ಠಾಪನೆ ಆಗಲಿ. ವಶಿಷ್ಠರು ವಿಶ್ವಾಮಿತ್ರ ಪರಿಚಯವನ್ನು ದಶರಥರಿಗೆ ಮಾಡಬೇಕಾದ್ರೆ ಹೇಳಿದಂತ ಮಾತು, ರಾಮೋ ವಿಗ್ರಹವಾನ್ ಧರ್ಮ. ಧರ್ಮ ವಿಗ್ರಹ ಸ್ವರೂಪದಲ್ಲಿ ನೋಡಬೇಕಾದ್ರೆ ರಾಮನ ನೋಡಿದ್ರೆ ಸಾಕಪ್ಪ, ಧರ್ಮವೇ ವಿಗ್ರಹ ಸ್ವರೂಪದಲ್ಲಿ ಬಂದು ರಾಮನಾವತಾರದಲ್ಲಿ ನಿಂತಿದೆ. ಅಂತ ರಾಮ ಜಾಗೃತಿ ಮನೆ ಮನೆಗಳಲ್ಲಿ ಬಂದ್ರೆ ಧರ್ಮ ಜಾಗೃತಿ ಆಗುತ್ತೆ ಅನ್ನೋದು ನಿಶ್ಚಿತ ಮಾತು ಅಂತ ನಮ್ಮ ಹಿರಿಯರು ಕೊಟ್ಟಿರುವಂತ ಮಾತು. ಆ ಮಾತನ್ನ ಪಾಲಿಸೋಣ ಅಂತ ನಮ್ಮಲ್ಲಿ ಕೇಳ್ಕೊಂತ ತಾಯಿಯ ಕೃಪೆಯಿಂದ ಇಡೀ ಊರು ಜಾಗೃತವಾಗುವ ಮೂಲಕ ಇಡೀ ಊರಿನಲ್ಲಿ ಧರ್ಮ ಸಂಸ್ಕೃತಿಯ ಪ್ರತಿಷ್ಠಾಪನೆ ಆಗಲಿ ಅಂತ ತಮ್ಮಲ್ಲಿ ಬೇಡ್ಕೊಂತ, ಇಷ್ಟು ವರ್ಷ ತಾಯಿಯ ಕೆಲಸಕ್ಕೆ ನಿಂತಿರುವಂತ ಈ ಕೊಟ್ಟ ಈ ಸಾವಿರಾರು ಜನ ಭಕ್ತಾದಿಗಳು, ಸಾವಿರಾರು ಜನ ತಾಯಿಯಂದಿರ ಮಕ್ಕಳ ಸಂಖ್ಯೆ ಇನ್ನೂ ಹೆಚ್ಚಾಗ್ಲಿ, ಆ ತಾಯಿಯ ಭಕ್ತಿ ನಮ್ಮಲ್ಲಿ ಇನ್ನಷ್ಟು ಉದ್ದೀಪನವಾಗ್ಲಿ ಅಂತ ತಾಯಿ ಹತ್ರನೇ ಪ್ರಾರ್ಥನೆಯನ್ನ ಬೇಡ್ಕೊಂತ ನಂಗೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೆ ಹಾಗೂ ಗುರು ಮಹಾರಾಜರು ಶಾರದಾ ಮಾತನ್ನು ಆಡಿಸುವಂತ ಎರಡು ಮಾತನ್ನ ಕೇಳಿಸ್ಕೊಂಡಂತ ದಿವ್ಯತೆಯವರಿಗೆ, ಗಣ್ಯರಿಗೆ, ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ವಿಶೇಷವಾಗಿ ಒಂದು ಕಾರ್ಯಕ್ರಮ ನಡಿಬೇಕಂದ್ರೆ ವಾರಗಟ್ಟಲೆ, ತಿಂಗಳಗಟ್ಟಲೆ ಮನೆ ಬಿಟ್ಟು, ಊಟ ಬಿಟ್ಟು, ನಿದ್ದೆಗೆಟ್ಟು, ಮನೇಲಿ ಕೆಲಸ ಇಲ್ಲ ಅಂತಲ್ಲ, ಮನೆಯಲ್ಲಿ ನೂರೆಂಟು ಕೆಲಸ ಇದ್ರು ಮನೆ ಕೆಲಸ ಬದಿಗಿಟ್ಟು ಬಂದು ತನ್ನದೇ ಕೆಲಸ ಅಂತ ಧರ್ಮದ ಕಾರ್ಯ ಮಾಡಿರುವಂತ ಮನೆ ಕೆಲಸ ಆಮೇಲೆ ಒಂದು ಊರಿನ ಕೆಲಸ ಆಗಬೇಕು, ಊರಿನ ಜನರ ಜಾಗೃತಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಬಂದು ನಮ್ಮ ಧರ್ಮ ಕೆಲಸ ಮಾಡ್ತಿರುವಂತ ಎಲ್ಲಾ ನೆಚ್ಚಿನ ಕಾರ್ಯಕರ್ತ ಅಣ್ಣಂದಿರಿಗೆ, ಕಾರ್ಯಕರ್ತ ತಾಯಿಂದಿರಿಗೆ ಹಾಗೂ ಎಲ್ಲಿಡೀ ಕಾರ್ಯಕ್ರಮದಲ್ಲಿ ನಾವು ಸಹಕಾರ ನೀಡಿರುವಂತ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿಯ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ಹಣೆ ಹಚ್ಚಿ ನಮಸ್ಕರಿಸ್ತೇನೆ. ಜೈ ಹಿಂದ್, ವಂದೇ ಮಾತರಂ. ಹರಿ ಓಂ ತತ್ಸತ್ ಶ್ರೀರಾಮಕೃಷ್ಣ ಅರ್ಪಣಮಸ್ತು.
ನಮ್ಗೆ ಏನ್ ಹೇಳ್ಬೇಕು ಅನ್ನೋದೇ ಬರ್ತಾ ಇಲ್ಲ. ಏನು ವಾಕ್ಚಾತುರ್ಯ, ಏನು ಮತ್ತೊಮ್ಮೆ ಬರಲಿ ಜೋರಾದ ಚಪ್ಪಾಳೆ. ಬೋಲೋ ಭಾರತ್ ಮಾತಾ ಕಿ.
ಈಗ ಇದುವರೆಗೂ ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ಗ್ರಾಮ ದೇವಿಯ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾವಿರಾರು ಜನ ಭಕ್ತಾದಿಗಳ ಮುಂದೆ ತಮ್ಮ ವಾಕ್ಚಾತುರ್ಯದ ದಿಟ್ಟ ನುಡಿಗಳನ್ನು ನುಡಿದಂತ ಕುಮಾರಿ ಹಾರಿಕಾ ಮಂಜುನಾಥ್ ಅವರಿಗೆ ನಮ್ಮ ಕಮಿಟಿಯ ವತಿಯಿಂದ ಮತ್ತು ನಮ್ಮ ಕುಮಾರಿಯರ ಅವರಿಂದ ಗೌರವ ಸಮರ್ಪಣೆಯನ್ನ ನಮ್ಮ ಕಮಿಟಿಯವರು ಮಾಡಬೇಕಂತ ಮತ್ತು ವೇದಿಕೆ ಮೇಲೆ ಗುರುಗಳು ಹಾಗೂ ಗಣ್ಯರಿದ್ದಾರೆ, ಎಲ್ಲರೊಡಗೂಡಿ ಈ ತಾಯಿಯನ್ನ ಕುಮಾರಿಯನ್ನ ನಾವು ಗೌರವಿಸಬೇಕು.
ಯಾವಾಗ ಬಂದಿ? ಭಾಳ ಹೋಗೇ ಇಲ್ಲ. ಆಕಿಗೆ ಆರಾಮಿಲ್ಲ ಅಂತ ನೋಡಿ.
ಹಲೋ
ಎಲ್ಲರೂ ಒಂದು ಜೋರಾದ ಘೋಷಣೆ ಕೂಗೋಣ. ಎರಡು ಕೈ ಮೇಲೆ ಎತ್ತಿ ಘೋಷಣೆ ಕೂಗ್ಬೇಕು. ಈ ಘೋಷಣೆ ಎಲ್ಲಿ ಕೇಳಿಸ್ಬೇಕು ಅಂದ್ರೆ ಸುತ್ತಮುತ್ತ ಇರೋ ಗ್ರಾಮಗಳಿಗೆಲ್ಲರೂ ಕೇಳಿಸ್ಬೇಕು. ಇವತ್ತಿನ ದಿವಸ ಯಾರು ಬಂದಿದ್ರು, ಯಾರು ಏನ್ ಮಾತಾಡಿದ್ರು, ಯಾರ ಮನದಲ್ಲಿ ಎಲ್ಲ ಮನದಲ್ಲೂ ಒಂದು ಅಚ್ಚನ್ನ ಮೂಡುವಂತ ಭಾಷಣ ಮಾಡುವಂತ ನಮ್ಮ ಆರ್ಕೆ ಮಂಜುನಾಥ್ ನಮ್ಮ ತಂಗಿಗೆ ಒಂದು ಘೋಷಣೆ ಮುಟ್ಟಬೇಕು. ಜೋರಾದ ಘೋಷಣೆ, ಎರಡು ಕೈ ಎತ್ತಿ ಘೋಷಣೆ ಕೂಗೋಣ. ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ. ಕೇಳಿಸ್ತಾ ಇಲ್ಲ, ಇಡೀ ನಮ್ಮ ಗ್ರಾಮಕ್ಕೆ ಕೇಳಿಸಲ್ಲ, ಇಡೀ ಊರಿಗೆ ಕೇಳಿಸ್ಬೇಕು, ಇಡೀ ಜೋರ ಕೇಳಬೇಕು. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಜೈ ಜವಾನ್, ಜೈ ಜವಾನ್. ಧನ್ಯವಾದಗಳು.
ಯಾರು ಎದ್ದೇಳ್ಬೇಡ್ರಿ ದಯವಿಟ್ಟು ತಾಯಂದರು, ಇನ್ನೊಂದು ಸ್ವಲ್ಪ ಹೊತ್ತು ಯಾರು ಎದ್ದೇಳ್ಬೇಡ್ರಿ, ಗುರುಗಳ ಆಶೀರ್ವಚನ ಇದೆ. ದಯವಿಟ್ಟು ಯಾರು ಎದ್ದೇಳ್ಬೇಡ್ರಿ ತಾಯಂದಿರು, ಯಾರು ಎದ್ದೇಳ್ಬೇಡ್ರು. ಈಗ ಇದುವರೆಗೂ ಈ ಕಾರ್ಯಕ್ರಮದಲ್ಲಿ ಈಗ ವೇದಿಕೆ ಮೇಲಿರ್ತಕ್ಕಂಥ ಅತಿಥಿಗಳಿಗೆ ನಮ್ಮ ಕಮಿಟಿ ವತಿಯಿಂದ ಸನ್ಮಾನ ಶ್ರೀ ಕಟ್ಟೆ ರಾಜಶೇಖರ್ ಕಟ್ಟೇಗೌಡ ಅವರಿಗೆ ಮತ್ತು ಮಲ್ಲೇಶಣ್ಣ ಬಳಗಾರ್ ಅವರಿಗೆ ಮತ್ತು ನಮ್ಮ ಶಿರಳ್ಳಿ ಅವರಿಗೆ.
ಜನ.